ಮಾಡಬೇಕು ಅಂತ ಹಾಗೆ ನಿಮ್ಮೊಂದು ಕೂತುಗೋಡು ಪಂಚಾಯತಿ ಇವತ್ತು ನೀವೇನು ನಿರೀಕ್ಷೆ ಇಟ್ಕೊಂಡು
ಒಂದು ರೀತಿ ಒಳ್ಳೆಯ ವಾತಾವರಣ ಬೇಕು, ಪಕ್ಷಾತೀತವಾಗಿ ಕೆಲಸ ಮಾಡ್ಬೇಕಂತ ನನ್ನ ಆಸೆ ಇತ್ತು. ಆ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ನಾನು ಪ್ರಾಮಾಣಿಕವಾಗಿ
ಪಂಚಾಯತ್ ಚುನಾವಣೆ ಘೋಷಣೆ ಆಗುತ್ತೆ. ಆ ನಾಗೇಶ್ ಅವ್ರನ್ನ ಈಗ ಎರಡನೇ ಬಾರಿ ಸದಸ್ಯರಾಗಿ ನೋಡ್ಬೋದು.
ಕಾರ್ಯಕರ್ತರು ಎಲ್ಲ ಇದ್ದಾರೆ, ಅವರೆಲ್ಲ ಅಭಿಪ್ರಾಯ ನೀನೇ ನಿಲ್ಲಬೇಕಂದ್ರೆ ಅವ್ರು ಹೇಳಿದ್ರೆ ನಾನು ಅಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಹಾಗಾಗಿ ಅವ್ರ ಅಭಿಪ್ರಾಯದ ಮೇಲೆ ಇದೆ ಹೊರತು ನಂದೇ ನಾನೇ ನಿಂತೇ ಬಿಡ್ತೀನಿ ಆ ರೀತಿ ಮನೋಭಾವ.
ಓಕೆ. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಕೂತುಗೋಡು ಗ್ರಾಮ ಪಂಚಾಯತ್ನ ಕಾಂಗ್ರೆಸ್ ಬೆಂಬಲಿತರಾಗಿ ಬೋರ್ಡ್ ತರಲು ಸಾಧ್ಯ ಇದೆ?
ಖಂಡಿತ ಏಳಕ್ಕೆ ಏಳು ಸಮೇತ ಏಳು ಸೀಟ್ ಇದೆ, ಏಳಕ್ಕೆ ಏಳು ಸಮೇತ ನಾವೆಲ್ಲ ಕಾಂಗ್ರೆಸ್ನವ್ರು ಒಟ್ಟಾಗಿ ಹೊರಟ್ರೆ ಖಂಡಿತವಾಗ್ಲೂ ಕಾಂಗ್ರೆಸ್ ಗೆಲ್ಲುತ್ತೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಹಲವಾರು ಬಿಜೆಪಿ ಪಕ್ಷದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ದುಡಿದು ಅಲ್ಲಿ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿ ಅತ್ಯಂತ ಯಶಸ್ವಿಯಾಗಿ ಒಂದು ಪಂಚಾಯಿತಿಯಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ರು. ಅದರ ನಂತರದಲ್ಲಿ ನಡೆದಂತಹ ಕೆಲವೊಂದು ರಾಜಕೀಯ ಬದಲಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನಂತರ ಇನ್ನು ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಪ್ರಸ್ತುತ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಶೃಂಗೇರಿ ತಾಲೂಕಿನ ಕೂತುಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ನಾಗೇಶ್ ಕೆ ಬಿ ನಮ್ಮ ಜೊತೆ ಇದ್ದಾರೆ. ನಾಗೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಿಮಗೂ ಸಮೇತ ಚೆನ್ನಾಗಿದೆ ಸರ್.
ಸರ್, ಹೇಗಿದ್ದೀರಾ? ಆ, ನಾಗೇಶ್ ಅವರೇ, ಮೊದಲನೇದಾಗಿ ಈಗ ಕೂತುಗೋಡು ಗ್ರಾಮ, ಬೇರೆ ವಿಚಾರಗಳ ರಾಜಕೀಯ ಕುರಿತಾಗ ಆಮೇಲೆ ಚರ್ಚೆ ಮಾಡ್ತೀನಿ. ಮೊದಲನೇದಾಗಿ ಏನೀಗ ಕೂತುಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀರಾ, ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ನಾನು ಈಗ ಅಧ್ಯಕ್ಷ ಆದ ನಂತರದಲ್ಲಿ ಇಲ್ಲಿ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟೆ.
ಓಕೆ.
ಈ ಕುಡಿಯೋ ನೀರಿನ ಸಮಸ್ಯೆ ಇದೆ, ಹೆಚ್ಚು ಕಮ್ಮಿ ಅರ್ಧ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ.
ಹ್ಮ್
ಈ ಕರೆಂಟ್ ಇಲ್ಲದಿದ್ದಾಗ, ಪವರ್ ಕಟ್ ಆದಾಗ ನೀರಿನ ಸಮಸ್ಯೆ ಸಿಕ್ಕಾಪಟ್ಟೆ ಇತ್ತು.
ಹ್ಮ್ ಹ್ಮ್
ಹಿಂದೆ ಗ್ರೌಂಡು ಲೆವೆಲ್ದು ಒಂದು ಒಂದು ಲಕ್ಷ ಟ್ಯಾಂಕ್ ಇತ್ತು. ಅದನ್ನೇನು ಮಾಡಿದೆ, ಈಗ ಹೈಯರ್ ಟ್ಯಾಂಕ್ ಮಾಡಿ ಮೂವತ್ತಡಿ ಹೈಟ್ ಮಾಡಿ ಒಂದು ಲಕ್ಷ ಲೀಟ್ರ್ ಟ್ಯಾಂಕ್ ಮಾಡಿ ಪ್ರೆಸರಾಗಿ ನೀರು ಬರೋ ವ್ಯವಸ್ಥೆ ಮಾಡಿ, ಜೊತೆಗೆ ಕರೆಂಟ್ ಇಲ್ಲದಿದ್ರೂ ಸಮೇತ ಸೋಲಾರ್ ವ್ಯವಸ್ಥೆಯನ್ನು ಹತ್ತು H P motor solar run ಆಗುವ ವ್ಯವಸ್ಥೆ ಮಾಡಿದ್ದೀವಿ. ಬೇಸಿಗೆ ಎಲ್ಲ ಬೇಸಿಗೆಯಲ್ಲೇ ನೀರಿನ ಸಮಸ್ಯೆ ಆಗೋದ್ರಿಂದ ಬೇಸಿಗೆಯಲ್ಲಿ ಬಿಸಿಲಲ್ಲಿ ಅದು ಸೋಲಾರ್ ರನ್ ಆಗೋದ್ರಿಂದ ನೀರಿನ ಸಮಸ್ಯೆ ಕಂಪ್ಲೀಟು ಹಿಂಗಿದೆ. ಈಗ ಆ ನೀರಿನ ಸಮಸ್ಯೆ ಇಲ್ಲ ಈ ಪಂಚಾಯತಿಲಿ. ಜೊತೆಗೆ ಇಲ್ಲಿ ಒಂದು ಸಮುದಾಯ ಭವನ ಇದೆ, ಒಂದು ನೂರಡಿ ಉದ್ದ, ಒಂದು ಐವತ್ತಡಿ ಅಗಲ.
ಹ್ಮ್ ಓಕೆ.
ಒಳ್ಳೆ ಕಾರ್ಯಕ್ರಮ ಮಾಡ್ಬೋದು. ಪಂಚಾಯತಿಗೆ ಹೆಚ್ಚಿನ ಆದಾಯ ಇರಲಿಲ್ಲ. ಗ್ರಾಮ ಪಂಚಾಯತಿ ಯಾವುದಾದ್ರು ರೀತಿ ಆದಾಯ ಹುಟ್ಟಾಕಿದ್ರೆ ಮಾತ್ರ ಪಂಚಾಯತಿ ಊರು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಬ ನಾನು ಸಮುದಾಯ ಭವನಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ನಮಗೆ ನಿರ್ಮಲ ಇದು ನಾನು ನಾನು ಉಪಾಧ್ಯಕ್ಷ ಆದಾಗ ಇದು ಏನು ನಮಗೊಂದು ಏನು ಪಂಚಾಯತಿ ಅಂದರೆ ಅದು ನಮಗೆ ಅಮೃತ ಗ್ರಾಮ ಪಂಚಾಯತಿ ಅಂತ ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಬಂತು.
ಹ್ಮ್ ಓಕೆ. ಹ್ಮ್
ಇಪ್ಪತ್ತೈದು ಲಕ್ಷ ದುಡ್ಡು ಬಂದ್ರಲ್ಲಿ ನಾವು ಹೆಚ್ಚಿಂದು ಈ ಸೋಲಾರ್ ಬೀದಿ ದೀಪ ಅಳವಡಿಕೆ, ಆಮೇಲೆ ಈ ಸಮುದಾಯ ಭವನ ಅಭಿವೃದ್ಧಿ ಕೆಲಸಗಳನ್ನ ಇಂಥದನ್ನ ಮಾಡಿ ಸಮುದಾಯ ಭವನ ಇವತ್ತು ಅತ್ಯಂತ ಒಂದು ಸುಸಜ್ಜಿತವಾಗಿದೆ.
ಓಕೆ.
ಒಂದು ಎಪ್ಪತ್ತೈದು ಭಾಗ ಕೆಲಸನೇ ಮುಗಿದೋಗಿದೆ. ಒಂದು ಎರಡು ಎಕರೆ ಫೀಲ್ಡಿಂದ ಅದಕ್ಕೆ ದಾರಿ ಸಮೇತ ಮಾಡಿದ್ದೀವಿ, ಪಾರ್ಕಿಂಗ್ ವ್ಯವಸ್ಥೆ ಸಮೇತ ಇದೆ.
ಅಂದ್ರೆ ಇದು ನೀವು ಅಧ್ಯಕ್ಷರಾದ ಈ ಅವಧಿಯಲ್ಲಿ ಆಗಿರುವಂತದ್ದು.
ಆ ಸ್ಟಾರ್ಟಿಂಗು ಹಿಂದಿನ ಅಧ್ಯಕ್ಷರು ಸಮುದಾಯ ಭವನ ಸ್ಥಳ ಏನು ಪಿಲ್ಲರ್ ಹಾಕಿ ಮಾಡೋದು ಮಾಡಿದರು. ಆದರೆ ಅಡ್ವಾನ್ಸ್ ವರ್ಕ್ ಮಾಡಿದರು. ಬಿಲ್ ಸಮೇತ ನಾನು ಬಂದ ಮೇಲೆ ಅವರಿಗೆ ಬಿಲ್ ಸಮೇತ ಪೇಮೆಂಟ್ ಮಾ ಇಟ್ಟು ಕೊಡುವ ವ್ಯವಸ್ಥೆಯನ್ನು ಮಾಡಿ ಬಿಲ್ ಕೊಟ್ಟರು.
ಅಂದ್ರೆ ಈ ಒಂದು ಕಾಮಗಾರಿ ಯಾವ ಹಂತ, ಯಾವಾಗ ಮುಗಿಬೋದು ಸಂಪೂರ್ಣವಾಗಿ?
ಇನ್ನೊಂದು ಇಪ್ಪತ್ತೈದು ಲಕ್ಷ ದುಡ್ಡು ಶಾಸಕರು ಕೊಡ್ತೀನಿ ಅಂತ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟರೆ ಸಂಪೂರ್ಣ ಕಾಮಗಾರಿ ಮುಗಿದೋಗುತ್ತೆ. ಶೇಕಡ ಎಪ್ಪತ್ತೈದು ಕಾಮಗಾರಿ ಮುಗಿದಿದೆ ಈಗ ಆಲ್ರೆಡಿ.
ಓಕೆ.
ಈಗಾಗಲೇ ಈ ಸರಿ ಸಮೇತ ಹದಿನೈದು ಹಣಕಾಸಲ್ಲಿ ಹೆಚ್ಚಿನ ಅನುದಾನ ಅದಕ್ಕೆ ಇಟ್ಟಿದ್ದೀವಿ. ಈಗ ಮುಂದೆ ಅನುದಾನ ಬಂದರೆ ಅದರಲ್ಲೂ ಸಮೇತ ಸಿಕ್ಕಾಪಟ್ಟೆ ಕೆಲಸಗಳಾಗ್ತವೆ. ಸಮುದಾಯ ಭವನ ಈಗಾಗಲೇ ಕಾರ್ಯಕ್ರಮ ನಡೀತೈತಿ, ಒಂದೆರಡು ಮದುವೆ ಎಲ್ಲ ನಡೆದಿದ್ದಾವೆ ಈಗ ಆಲ್ರೆಡಿ.
ಓಕೆ.
ಹಾಗಾಗಿ ಮುಂದಿನದಲ್ಲಿ ಪಂಚಾಯತಿಗೆ ಅದು ಒಂದು ವರದಾನ ಇದ್ದಂಗೆ, ಆಸ್ತಿ ಆದಂಗೆ ಒಂದು.
ಒಂದು ಆಸ್ತಿ ಆಗ್ಬೋದು.
ಅದರಿಂದ ಅನುದಾನ ಸಮೇತ ಬರೋದ್ರಿಂದ, ಆದಾಯ ಬರೋದ್ರಿಂದ ಪಂಚ ಊರನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಅದು ಅನುಕೂಲ ಆಗುತ್ತೆ.
ಅಂದ್ರೆ ನಿಮ್ಮ ಒಂದು ಅವಧಿಯಲ್ಲಿ ಈ ಒಂದು ಸಮುದಾಯ ಭವನ ಕಾಮಗಾರಿ ಈಗ ನಡೀತಾ ಇರುವಂತದ್ದು ಒಬ್ಬ ಅಧ್ಯಕ್ಷರಾಗಿ ನಿಮಗೆ ಎಷ್ಟು ಖುಷಿ ಇದೆ?
ನನಗೆ ತುಂಬ ಸಂತೋಷ ಇದೆ. ಊರಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು, ಶಾಶ್ವತ ಉಳಿಬೇಕು ಅನ್ನೋದು ನನ್ನ ಆಸೆ ಇತ್ತು. ಅದಕ್ಕೆ ಹೆಚ್ಚಿನ ಪ್ರಯತ್ನ ಮಾಡಿದ್ದೀನಿ. ಸಾರ್ವಜನಿಕರು ಸಮೇತ ನಂಗೆ ಅದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಆ ಸಮುದಾಯ ಭವನದ ಕೆಲಸದ ವಿಚಾರ ಸಾರ್ವಜನಿಕರು ಸಮೇತ ಮೆಚ್ಚುಗೆ ಸಮೇತ ವ್ಯಕ್ತಪಡಿಸಿದ್ದಾರೆ.
ಓಕೆ. ಅದರ ಜೊತೆಯಲ್ಲಿ ಈಗ ನೀವು ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದಾಗಲೇ ಉಪಾಧ್ಯಕ್ಷರಾಗ್ತೀರಾ, ಅಧ್ಯಕ್ಷರು ಆಗ್ತೀರಾ, ಚುನಾವಣೆಗೆ ಮೊದಲ ಬಾರಿ ಸ್ಪರ್ಧೆ ಮಾಡ್ತೀರಾ, ಸದಸ್ಯರಾಗ್ತೀರಾ, ಉಪಾಧ್ಯಕ್ಷರಾಗ್ತೀರಾ, ಅಧ್ಯಕ್ಷ ಹೇಗೆ ಅನಿಸ್ತದೆ ಒಂದೇ ಅವಧಿಯಲ್ಲಿ ಎಲ್ಲವೂ ಕೂಡ ಆಗಿರುವಂಥದ್ದು?
ಇಲ್ಲ, ನನ್ನ ಸತ್ಯ ಹೇಳ್ಬೇಕಾದ್ರೆ ಅದು ನನಗೆ ಒಂದು ರೀತಿ ಒಲ್ದು ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ನಾನು ಖಂಡಿತವಾಗ್ಲೂ ಆ ರೀತಿ ಈಗ ಯಾಕಂದರೆ ಹಿಂದಿನ ಬಾರಿ ಐದು ವರ್ಷ ನಮ್ಮ ಸ್ನೇಹಿತರು ನಾಗೇಶಣ್ಣವರು ಅಧ್ಯಕ್ಷರಾಗಿದ್ದರು.
ಕರೆಕ್ಟ್.
ಹಾಗೆ ಜನರಲ್ ಕೆಟಗರಿಲಿ. ಹಾಗಾಗಿ ಆ ಐದು ವರ್ಷ ಇದ್ದಾಗ ಮತ್ತೆ ಪುನಃ ಈ ಜನರಲ್ ಕೆಟಗರಿ ಎರಡನೇ ಟರ್ಮಲ್ಲಿ ಬರ್ತಂತ ಕನಸಲ್ಲೂ ನಾವು ತಿಳಿದಿರಲಿಲ್ಲ.
ಹ್ಮ್.
ಅನಿರೀಕ್ಷಿತವಾಗಿ ಲಾಟ್ರಿ ಎತ್ತೋ ಮುಖಾಂತರ ನನ್ನ ನಮ್ಮ ಪಂಚಾಯತಿಗೆ ಜನರಲ್ ಅಧ್ಯಕ್ಷಗಿರಿ ಬಂತು. ಅದು ಒಂದು ರೀತಿ ಅದೃಷ್ಟನೇ.
ಹ್ಮ್.
ಹಾಗಾಗಿ ಅಧ್ಯಕ್ಷ ಉಪ ಫಸ್ಟಿಗೆ ಜನರಲ್ ಉಪಾಧ್ಯಕ್ಷಗಿರಿ ಬಂತು. ನಾನು ಬಿ ಜೆ ಪಿಲೇ ಇದ್ದೆ ಆ ಸಂದರ್ಭದಲ್ಲಿ. ನನಗೂ ಮತ್ತು ಕುಮಾರ್ ಭಟ್ರು ಅಂತ ಒಬ್ಬರು ಮೆಂಬರ್ ಇದ್ದಾರೆ, ಅವರಿಗೂ ಟರ್ಮ್ ಮಾಡಿದ್ರು ಒಂದು ಕಾಲು ಒಂದು ಕಾಲು ವರ್ಷ ಅಂತ.
ಎಸ್.
ನಾನು ಸುಮಾರು ಒಂದು ವಾರದ ಮುಂಚೆನೇ ಯಾರ್ದು ಫೋನ್ ಬರ್ದೀತಿ ಅಥವಾ ರಾಜೀನಾಮೆ ಕೊಡಿ ಅಂತ ಹೇಳುವಕರೆ ಮುಂಚೆನೇ ನಾನು ರಾಜೀನಾಮೆ ಕೊಟ್ಟು ಅವ್ರನ್ನ ಉಪಾಧ್ಯಕ್ಷ ಮಾಡೋಷ್ಟೊತ್ತಿಗೂ ಸುಮಾರು ಅಡಚಣೆ ಇತ್ತು. ಆದರೂ ಸಮೇತ ಮಾತು ಕೊಟ್ಟದ ಆಧಾರದ ಮೇಲೆ ಅವ್ರನ್ನ ಉಪಾಧ್ಯಕ್ಷರನ್ನು ಮಾಡಿ ನಾನು ಕೆಳಗಿಳಿದಿದ್ದೀನಿ.
ಓಕೆ. ಅಂದ್ರೆ ಒಬ್ಬ ಈಗ ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಒಬ್ಬ ಜನಪ್ರತಿನಿಧಿ ಆದಾಗ ಅಥವಾ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದವರಿಗೆ ಅವ್ರದ್ದಾದ ಕಲ್ಪ ಕಲ್ಪನೆಗಳಿರ್ತವೆ. ಹೌದು, ನನ್ನ ಒಂದು ಅವಧಿಯಲ್ಲಿ ಈ ರೀತಿಯಾದ ಕೆಲಸವನ್ನ ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತ. ಹಾಗೆ ನಿಮ್ಮೊಂದು ಕೂತುಗೋಡು ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವೇನು ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ನಾನು ಸ್ಟಾರ್ಟಿಂಗ್ ಬಂದವನೇ ಫ ಮೊದಲ ಕೆಲಸ ಜನರ ಆಶೀರ್ವಾದದೊಂದಿಗೆ ದೇವರ ಆಶೀರ್ವಾದನೂ ಇರಬೇಕು. ಅದಕ್ಕೋಸ್ಕರ ಫಸ್ಟ್ ಬಂದವನೇ ಮೊದಲು ಮಾಡಿದ ಕೆಲಸ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಪ್ಪತ್ತೆರಡು ದೇವಸ್ಥಾನಗಳಿದ್ದಾವೆ.
ಹ್ಮ್.
ಎಲ್ಲ ದೇವಸ್ಥಾನಗಳ ಮುಂಭಾಗ ಸುಸಜ್ಜಿತವಾದ ಒಳ್ಳೆ ಕ್ವಾಲಿಟಿಯ ಸೋಲಾರ್ ಬೀದಿ ದೀಪನ ಅಳವಡಿಸಿದ್ದೀನಿ. ಇವತ್ತು ಉರಿತಿದ್ದಾವೆ.
ಓಕೆ.
ಅದು ಮೊದಲು ಮಾಡಿರೋ ಮಾಡಿರ್ತಕ್ಕಂಥ ಕೆಲಸ. ಆಮೇಲೆ ರಸ್ತೆ ಬದಿ ಆಟದ ಮೈದಾನದಲ್ಲಿ ಸ್ಪೆಡ್ ಲೈಟನ್ನು ನೀವು ಬರ್ತಾ ವೈಕುಂಠಪುರದಲ್ಲಿ ನೋಡಿರ್ಬೋದು, ಸ್ಪೆಡ್ ಲೈಟ್ಗಳಿದ್ದಾವೆ. ಆ ಸ್ಪೆಡ್ ಲೈಟೆಲ್ಲ ಏನು ಈ ಹುಡುಗರು ಆಟ ಆಡೋರು ಅವರ ಅನಿಸಿಕೆ ಇತ್ತು, ನಮಗೊಂದು ಲೈಟಿನ ವ್ಯವಸ್ಥೆ ಮಾಡಿಕೊಡಿ ಅಂತ. ತೆಕ್ಕೂರಲ್ಲಿ ಎಲ್ಲ ಫೀಲ್ಡಿಗೂ ಸಮೇತ ನಾನು ಸ್ಪ್ರೆಡ್ ಲೈಟ್ ಸಮೇತ ಹಾಕ್ಕೊಟ್ಟಿದ್ದೇನೆ. ಊರಲ್ಲಿ ಒಂದು ರೀತಿ ಒಳ್ಳೆಯ ವಾತಾವರಣ ಬೇಕು, ಪಕ್ಷಾತೀತವಾಗಿ ಕೆಲಸ ಮಾಡ್ಬೇಕಂತ ನನ್ನ ಆಸೆ ಇತ್ತು. ಆ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಯಾವುದೇ ಯಾರೇ ಬಂದರೂ ಸಮೇತ ಇವತ್ತು ಎಲ್ಲ ಪಾರ್ಟಿಯವರು ಪಂಚಾಯಿತಿಗೆ ಬರ್ಲಿಕ್ಕೆ ಮುಜುಗರ ಇಲ್ಲ. ಯಾಕಂದರೆ ನಮ್ಮವನು ಅಂತ ಬರ್ತಾರೆ. ಕಾರಣ ಅಂದರೆ ನಾನು ಎಲ್ಲ ಪಾರ್ಟಿ ಅಂತ ನೋಡೋದಿಲ್ಲ, ಎಲ್ಲ ಪಾರ್ಟಿಯವರಿಗೂ ಕೈಲಾಗ್ತಕ್ಕಂಥ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀನಿ. ಹಾಗಾಗಿ
ಓಕೆ, ಅದರ ಜೊತೆಲಿ ಈಗ ಪಂಚಾಯತ್ ಮೆಂಬರ್ ಆದವರಿಗೆ ಈಗ ನೀವೀಗ ಅಧ್ಯಕ್ಷ ಆಗಿರುವುದು ಪ್ರಸ್ತುತ, ಇನ್ನು ನಿಮಗೆ ಮೂರರಿಂದ ಮೂರುವರೆ ತಿಂಗಳು ಅವಕಾಶಗಳಿರುವ ನಿಮ್ಮ ಒಂದು ಅವಧಿಯಲ್ಲಿ, ಈ ಮೂರು ಮೂರುವರೆ ತಿಂಗಳ ಅವಧಿಯಲ್ಲಿ ಇಲ್ಲಿನ ಕೂತುಗೋಡು ಪಂಚಾಯತಿಯ ಸಾರ್ವಜನಿಕರು ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು?
ಅಲ್ಲ, ನನಗೆ ವಾಸ್ತವವಾದ ನನಗೆ ಆ ಸಮುದಾಯ ಭವನ ನನ್ನ ಅವಧಿ ಮುಗಿದ ಒಳಗಡೆ ಶಾಸಕರು ಈ ಹಿಂದುಳಿದ ವರ್ಗಗಳ ಮುಖಾಂತರ ಒಂದು ಇಪ್ಪತ್ತೈದು ಲಕ್ಷ ಮಂಜೂರಾತಿಯ ಲೆಟರ್ ಕಳಿಸಿದ್ದಾರೆ. ಆ ಹಣ ಆದಷ್ಟು ಬೇಗ ಅವರು ಬಿಡುಗಡೆ ಮಾಡಿದ್ರೆ ಆ ಸಮುದಾಯ ಭವನ ಅತ್ಯಂತ ಸುಸಜ್ಜಿತವಾಗಿ ಮುಗಿಸ್ಬೇಕನ್ನೋ ನನ್ನ ಆಸೆ ಇದೆ ಒಂದು. ಆಮೇಲೆ ಈಗ ನನ್ನ ಭಾಗದ ಎಸ್ ಸಿ ಎಸ್ ಟಿ ಇವರಿಗೆ ಏನು ನನ್ನ ಏರಿಯಾದಾಗ ಓಟ್ ಕೊಟ್ಟಿದ್ರು ಅವರಿಗೆ ಈಗಾಗಲೇ ನಾನು ಸ್ಟಾರ್ಟಿಂಗ್ ಬಂದಾಗ ಸೋಲಾರ್ ಲ್ಯಾಂಪನ್ನು ಕೊಟ್ಟಿದ್ದೆ, ಸೋಲಾರ್ ಗ್ಯಾಸ್ ಲೈಟನ್ನು ಕೊಟ್ಟಿದ್ದೆ. ಆ ನಂತರದಲ್ಲಿ ಯಾರೋ ಒಬ್ಬರು ಬೆಂಗಳೂರು ದಾನಿಗಳಿಗೆ ಇಲ್ಲಿ ಪಂಚಾಯತಿ ಏನೋ ಕೆಲಸಕ್ಕೆ ಬಂದಾಗ ನಾನು ಏನಾದ್ರು ನಿಮ್ಗೆ ಕೊಡ್ಬೇಕಂದ್ರೆ ನೀವು ನನಗೇನು ಕೊಡೋದು ಬೇಡ, ನೀವು ನಮ್ಮ ಈ ಚಳಿಗಾಲ ಅವಾಗ ನಮ್ಮ ಏರಿಯಾದಲ್ಲಿ ಒಂದು ಎಪ್ಪತ್ತು ಕುಟುಂಬ ಇದೆ ಎಸ್ ಸಿ ಎಸ್ ಟಿ, ನೀವು ಎಪ್ಪತ್ತು ರಗ್ ಕೊಡಿ ಒಳ್ಳೆ ಕ್ವಾಲಿಟಿದು ಅಂದೆ.
ಎಸ್ ಹ್ಮ್
ಅವ್ರು ದಾನವಾಗಿ ಎಪ್ಪತ್ತು ರಗ್ ಕೊಟ್ಟರು. ಮನೆ ಮನೆಗೆ ತಗೊಂಡೋಗಿ ಎಸ್ ಸಿ ಎಸ್ ಟಿಗೆ ಎಪ್ಪತ್ತು ರಗ್ಗುಗಳನ್ನ ಕೊಟ್ಟೆ. ಕರೋನಾ ಟೈಮಲ್ಲಿ ನಾನು ಕುಮಾರ್ ಭಟ್ರು ಇಬ್ಬರು ಸೇರಿ ಎಲ್ಲ ಎಸ್ ಸಿ ಎಸ್ ಟಿ ಇಡೀ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಎಸ್ ಸಿ ಎಸ್ ಟಿ ಮನೆಗಳಿಗೆ ಅಕ್ಕಿ ಮತ್ತು ತರಕಾರಿ ಕಿಟ್ಗಳನ್ನ ನಾವು ದಾನ ಮಾಡಿದ್ದೀವಿ.
ಓಕೆ,
ಇವೆಲ್ಲ ನಾವು ಮಾಡಿರ್ತಕ್ಕಂಥ ಖುಷಿ ಇದೆ ನನಗೆ.
ಖುಷಿ ಇದೆ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ.
ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ, ಉಪ ಉಪಾಧ್ಯಕ್ಷನಾಗಿ, ಅಧ್ಯಕ್ಷನಾಗಿ ನಾನು ಮಾಡಿರ್ತಕ್ಕಂಥ ಕೆಲಸ ನನಗೆ ಸಂ ತುಂಬ ತೃಪ್ತಿ ಇದೆ ಖಂಡಿತ.
ಓಕೆ, ಅದ್ರ ಜೊತೆಯಲ್ಲಿ ಈಗ ನಾಗೇಶ್ ಅವರೇ, ಈಗ ನೀವೀಗ ಅಧ್ಯಕ್ಷತೆ ಎಲ್ಲ ಇದ್ರ ಜೊತೆಯಲ್ಲಿ ನೀವು ಹಿಂದೆ ರಾಜಕೀಯವನ್ನು ಪ್ರಾರಂಭ ಮಾಡಿರುವಂಥದ್ದು ಬಿಜೆಪಿ ಪಕ್ಷದಿಂದ ಪ್ರಾರಂಭ ಮಾಡ್ತೀರಾ. ಆ ಬಿಜೆಪಿ ಪಕ್ಷವನ್ನು ಬಿಟ್ಟು ಬರೋಕ್ಕೆ ಏನು ಕಾರಣ ಏನಿದು?
ನಾನು ಕಾರಣ ಅಂದರೆ ರಾಜಕಾರಣ ವಾಸ್ತವವಾಗಿ ನಾನು ಎಲೆಕ್ಷನ್ಗೆ ನಿಲ್ತಿರಲಿಲ್ಲ.
ಹ್ಮ್
ನಾನು ಎಲೆಕ್ಷನಿಗೆ ಇಲ್ಲಿ ಅನಿವಾರ್ಯವಾಗಿ ಬಿ ಜೆ ಪಿ, ನಾನು ಬಿ ಜೆ ಪಿಲಿ ಎರಡು ಬಾರಿ ಬೂತ್ ಅಧ್ಯಕ್ಷ ಆಗಿದೆ, ಒಂದು ಬಾರಿ ಶಕ್ತಿ ಕೇಂದ್ರ ಅಧ್ಯಕ್ಷ ಆಗಿದೆ, ಒಂದು ಬಾರಿ ಹೋಬಳಿ ಅಧ್ಯಕ್ಷ ಆಗಿದೆ.
ಹ್ಮ್
ಆ ಸಂದರ್ಭದಲ್ಲಿ ಏನಾಯಿತು, ಇಲ್ಲಿ ಕ್ಯಾಂಡಿಡೇಟ್ ಆಯ್ಕೆ ಮಾಡೋ ಸಂದ ಆಯ್ಕೆ ಮಾಡೋದು ಸಮೇತ ನನ್ನ ಜವಾಬ್ದಾರಿ ಇತ್ತು.
ಓಕೆ,
ನಾನೊಬ್ಬ ಹೋಬಳಿ ಅಧ್ಯಕ್ಷನಾಗಿ ನನ್ನದೇ ಏರಿಯಾಗಿ ನಾನು ಕ್ಯಾಂಡಿಡೇಟ್ ಮಾಡ್ತಕ್ಕಂಥದ್ದು ಭಾಳ ಅನಿವಾರ್ಯ ಇತ್ತು. ಹಾಗಾಗಿ ಏನಾಯಿತು, ಅನಿವಾರ್ಯವಾಗಿ ಇಲ್ಲಿ ಯಾರೂ ಕ್ಯಾಂಡಿಡೇಟ್ ಇಲ್ಲದೆ ಇರೋದ್ರಿಂದ ನಾನೇ ಸ್ಪರ್ಧೆ ಮಾಡಬೇಕಾಯ್ತು. ಆ ಸ್ಪರ್ಧೆ ಮಾಡುವಾಗಲೂ ಇಲ್ಲಿ ಕಾಂಗ್ರೆಸ್ಸಿನ ಭದ್ರಕೋಟೆ ಇದು, ಅದರಲ್ಲಿ ಎರಡು ಮಾತಿಲ್ಲ. ನಾನು ಅನಿವಾರ್ಯವಾಗಿ ಕಾಂಗ್ರೆಸ್ ಮುಖಂಡರ ಸಲಹೆ ತಗೊಳ್ಳದಿದ್ದೆ ಎಲೆಕ್ಷನ್ ನಿಂತು ಸೋತು ಮುಜುಗರ ಆಗಲಿಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಆ ಸಂದರ್ಭದಲ್ಲಿ ನನಗೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ಕಲ್ಕೊಳ್ಳಿ ಜಗ್ ಜಗ್ಗಣ್ಣ ಅಂತ ಕಾಂಗ್ರೆಸ್ನವರೇ ಅವರು, ಹೆಚ್ಕೊಂಡ ವೆಂಕಟೇಶ್ ಅಣ್ಣ, ಅವರೇ ಇಬ್ಬರು ನಾನು ಎಲೆಕ್ಷನ್ ನಿಲ್ಲಕ್ಕೆ ಮೇಯ್ನ್ ಕಾರಣ.
ಕರೆಕ್ಟ್. ಎಸ್ ಓಕೆ
ಆ ಅವರು ಮಾರ್ಗದರ್ಶನ ಮಾಡಿ ನಂತರದಲ್ಲಿ ಅಂಬ್ಲಮನೆ ಸುಬ್ರಹ್ಮಣ್ಯ ಭಟ್ರು ಇರ್ಬೋದು, ಅವ್ರ ತಂದೆ ವೆಂಕಟೇಶ ವೆಂಕಟಾಚಲ ಭಟ್ರು ಇರ್ಬೋದು, ಅದಾದಮೇಲೆ ಕಲ್ಕೊಳ್ಳಿ ಧರ್ಮಣ್ಣ ಇರ್ಬೋದು, ಕಲ್ಕೊಳ್ಳಿ ತಿಮ್ಮಪ್ಪಣ್ಣ ಇರ್ಬೋದು, ಆ ನೂತನ ಇರ್ಬೋದು, ಕೆ ಸಿ ವೆಂಕಟೇಶ್ ಇರ್ಬೋದು, ಇವರೆಲ್ಲರೂ ನನಗೆ ಹಿಂಬ ಹಿಂದ್ಗಡೆಯಿಂದ ಬೆನ್ನೆಲುಬಾಗಿ ನಿಂತು ಎಲ್ಲ ಸಹಕಾರ ಕೊಟ್ಟು ನನ್ನನ್ನು ಪ್ರಾಮಾಣಿಕವಾಗಿ ಗೆಲ್ಲಿಸುವಲ್ಲಿ ಪ್ರಯತ್ನ ಪಟ್ಟಿದ್ದಾರೆ ಅವರೆಲ್ಲ.
ಅಂದ್ರೆ ನಿಮ್ಮ ಒಂದು ಗೆಲುವಿನಲ್ಲಿ congress ಹಾಗೂ bjp ಇಬ್ಬರದ್ದು ಕೂಡ ಸಮಾನ ಪಾಲಿದೆ ಅಂತೀರಾ?
ಹೌದು, ಇಬ್ಬರದು ಪಕ್ಷಾತೀತವಾಗಿ ಇಬ್ಬರದು congress ಹಾಗೂ ಬಿ ಜೆ ಪಿಯವರು ಎಲ್ಲರೂ ಸಮಪಾಲಿದೆ. ಹಾಗಾಗಿ ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನಾನು ಇವತ್ತು ಈ ಅಧ್ಯಕ್ಷ ಆಗಿದ್ದೇನೆಂದರೆ ಅವ್ರ ಪಾಲು ಸಮೇತ ಇದೆ, ಕಾಂಗ್ರೆಸ್ನವ್ರದ್ದು ಇದೆ. ಹಾಗಾಗಿ ಅನಿವಾರ್ಯ ಇಲ್ಲಿ ಸೌಹಾರ್ದವಾಗಿ ರಾಜಕಾರಣ ಮಾಡಿಕೊಂಡು ಊರ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕನ್ನೋ ನಮ್ಮ ಆಸೆ ಇತ್ತು. ಅದಕ್ಕೆ ಅವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅನಿವಾರ್ಯವಾಗಿ ನಾನು ಪಾರ್ಟಿ ಬಿಡ್ಲಿಕ್ಕೆ ಕಾರಣ ಅಂದರೆ ಇಷ್ಟೇ, ಏನು ಈಗ ಉಪಾಧ್ಯಕ್ಷ ಆದಾಗ ನನಗೂ ಕುಮಾರ್ ಭಟ್ರು ಟರ್ನ್ ಮಾಡಿದ್ರು. ನಾನು ಯಾವುದೇ ಮಾತಿಗೆ ಕದಿಯವನಲ್ಲ.
ಕರೆಕ್ಟ್
ನಾನು ಆ ಮಾತಿನ ಪ್ರಕಾರ ಅವರಿಗೆ ಒಂದು ವಾರದ ಮುಂಚೆನೇ ಬಿಟ್ಟಿದ್ದೀನಿ.
ಕರೆಕ್ಟ್
ಆದರೆ ಅಧ್ಯಕ್ಷ ಚುನಾವಣೆಯಲ್ಲಿ ಕುಮಾರ್ ಭಟ್ರು ಪಾಪ ಅಂದರು, ನನಗೆ ಒಂದು ದಿನ ಬೇಡ, ನನಗೆ ಒಂದು ಅಡ್ಡ ಹೆಸರು ಕರೀತಾರೆ ಕಿಟ್ಟಿ ಅಂತ, ಇಲ್ಲೆಲ್ಲ ಸರ್ವಸಾಮಾನ್ಯ ಕಿಟ್ಟಿ ಅಂತ ಕರೀತಾರೆ, ನನ್ನ ಕಿಟ್ಟಿನ ಮಾಡಿಬಿಡಿ ಅಂತಂದರು.
ಹ್ಮ್ ಓಕೆ
ಅವ್ರು ಅಂದರು ಪಾಪ. ಆದರೆ ತಾಲೂಕಿನ ನಾಯಕರುಗಳೆಲ್ಲ ಬಂದಿದ್ರು ಇಲ್ಲಿ ನಮ್ಮ ಮನೆಗೆ. ಆಯಮ್ಮ ಏನಂತೂ ನನಗೆ ಒಂದು ವರ್ಷ ಬೇಕೇ ಬೇಕಂತ ಪಟ್ಟಿಡಿದ್ರು. ಜನರಲ್ ಲೇಡಿ ಒಬ್ರು ಗೆದ್ದಿದ್ದಾರೆ ನಮ್ಮಲ್ಲಿ ಅವರು. ಈಗ ಜನರಲ್ ಲೇಡಿ ಗೆದ್ದಾಗ ಅಧ್ಯಕ್ಷಗಿರಿ ಬಂದಿದ್ರೆ ನಾವು ಆಗ್ತಿರಲ್ಲ, ಅವರನ್ನೇ ಮಾಡ್ತಿದ್ವಿ ನಾವು ಆ್ಯಕ್ಚುಲಿ.
ಕರೆಕ್ಟ್ ಹೌದು.
ಅನಿವಾರ್ಯವಾಗಿ ಆ ಸಂದರ್ಭದಲ್ಲಿ ಏನಾಯಿತು, ನೀವು ಒಂದು ಕೆಲಸ ಮಾಡಿ ಒಪ್ಕೊಬಿಡಿ,
ಹ್ಮ್
ಒಂದು ವರ್ಷ ಬಿಡ್ತೀವಂತ ಅಂದ್ಬಿಡಿ, ನೀವು ಬಿಡೋದು ಬೇಡ, ಪಾರ್ಟಿ ನಿಮ್ಮ ಬೆಲಕ್ ಬೆಂಬಲಕ್ಕೆ ಇರುತ್ತೆ, ನೀವೇ ಅಧ್ಯಕ್ಷರು ಕಂಟಿನ್ಯೂ ಅಂದರು. ನಾನು ಅದಕ್ಕೆ ಒಪ್ಪಲಿಲ್ಲ ಸರ್. ಯಾಕೆ ಒಪ್ಪಲಿಲ್ಲ ಅಂದರೆ, ಆ ಯಮ್ಮ ಹೊರಗಡೆ ಹೋಗಿ ನಾವು ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ ಅಂತ ಅಂದ್ಬಿಡ್ತಾರೆ, ನಾನು ವಚನ ಭ್ರಷ್ಟ ಆಗ್ಬಿಡ್ತೀನಿ.
ಹ್ಮ್
ನಾನು ಹಾಗಿದ್ರೆ ಉಪಾಧ್ಯಕ್ಷ ಆದಾಗ ಇವ್ರಿಗೆ ಬಿಟ್ಕೊಟ್ಟಿದ್ದೀನಿ, ಈಗ ಅಧ್ಯಕ್ಷ ಆಗಿ ನಾನು ಮಾತಿ ತಪ್ಪಿದ್ರೆ ಪ್ರಚಾರ ಆಗಿಬಿಡುತ್ತೆ.
ಕರೆಕ್ಟ್
ನಾನು ಆ ವಿಚಾರದಲ್ಲಿ ಒಂದು ದಿನನೂ ಬಿಡೋ ಪ್ರಶ್ನೆ ಇಲ್ಲ, ಯಾಕಂದ್ರೆ ನಾನು ಪ್ರಾಮಾಣಿಕವಾಗಿ ಪಾರ್ಟಿ ಕಟ್ಟಿ ಕೆಲಸ ಮಾಡಿದ್ದೀನಿ.
ಕರೆಕ್ಟ್
ಹಾಗಾಗಿ ಅಂತ ಅಂದೆ. ಇದೇ ಕೊನೆ ನಿರ್ಧಾರ, ದಯ ಮಾಡಿದ್ದು ತಪ್ಪಾಗಿ ತಿಳ್ಕೊಬೇಡಿ. ಈ ಅಧ್ಯಕ್ಷಗಿರಿ ಅನ್ನೋದು ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನನಗೂ ಒಂದು ಆಸೆ ಇತ್ತು.
ಕರೆಕ್ಟ್ ಹೌದು.
ಹಾಗಾಗಿ ಅನಿವಾರ್ಯವಾಗಿ ಪಾರ್ಟಿ ಬಿಡಬೇಕಾಗಿ ಬಂತು.
ಓಕೆ, ಅಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳೇ ಬಿ ಜೆ ಪಿಯಲ್ಲಿ ಸಂಘಟನೆ ಮಾಡಿ ಬೂತಿಂದ ಹಿಡಿದು ಹೋಬಳಿ ಮಟ್ಟದವರೆಗೆ ಹಲವಾರು ಜವಾಬ್ದಾರಿಗಳು ನಿರ್ವಹಿಸಿದವರಲ್ಲಿ ಬಿಟ್ಟು ಬರೋಕ್ಕೆ ಅಥವಾ ಒಂದು ಇದು ಮಾಡೋಕ್ಕೆ ಒಂದು ಕಡೆ ಕಷ್ಟಕರ ಆಗುತ್ತೆ. ಈಗ ಹೇಗಿತ್ತು ಆ ಒಂದು ಸಂದರ್ಭ, ಆ ಒಂದು ಕಷ್ಟಕರ ಸನ್ನಿವೇಶ?
ಅಲ್ಲ ಕಷ್ಟ ಅಲ್ಲ ಸತ್ಯ, ನನಗೆ ನೂರಕ್ಕೆ ನೂರು ಭಾಳ ಕಷ್ಟ ಅಂದರೆ ಭಾಳ ಮನಸ್ಸಲ್ಲಿ ಬೇಜಾರಿತ್ತು ಸತ್ಯ ಹೇಳ್ಬೇಕಾದ್ರೆ. ನನಗೆ ಬಿ ಜೆ ಪಿಯ ನಾಯಕರುಗಳ ಬಗ್ಗೆ ಯಾರ ಬಗ್ಗೆನೂ ಬೇಜಾರಿಲ್ಲ. ಈಗ ಜೀವರಾಜಣ್ಣ ಆದಿಯಾಗಿ ಯಾರ ಬಗ್ಗೆನೂ ಬೇಜಾರಿಲ್ಲ. ಅವರೆಲ್ಲರೂ ನನಗೆ ನಾನು ಬಿ ಜೆ ಪಿಲಿರುವಾಗ ಸಹಕಾರ ಕೊಟ್ಕೊಂಡೇ ಬಂದಿದ್ದಾರೆ ಅವರು. ಹಾಗಾಗಿ ನಾ ಅನಿವಾರ್ಯವಾಗಿ ಆ ಯಮ್ಮ ಒಪ್ಪದಿದ್ದ ಕಾರಣ ಬಿಟ್ಟರೆ ಇವರೇ ಅಲ್ಲ, ಇವ್ರು ಎಷ್ಟು ಮನವೊಲಿಸ್ರು ಆ ಯಮ್ಮ ಒಪ್ಪಲಿಲ್ಲ, ಅನಿವಾರ್ಯ ಆಯ್ತು ಬಿಟ್ಟರೆ. ಮತ್ತು ಬಿ ಇದರಲ್ಲಿ ನಾನು ಬಿ ಜೆ ಪಿ ನಾಯಕರಾಗಲಿ ಅಥವಾ ಜೀವರಾಜಣ್ಣಾಗಲಿ ಇವ್ರದ್ದು ಯಾರ್ದು ಏನೂ ತಪ್ಪೇನಿಲ್ಲ, ಬಟ್ ಆ ಯಮ್ಮ ಒಪ್ಪಲಿಲ್ಲ, ಅದು ಕಾರಣ ಆಯ್ತು ಬಿಟ್ಟರೆ ಇನ್ನೇನಲ್ಲ.
ಓಕೆ, ಈಗ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇರುವಂಥದ್ದು. ಈಗ ಇನ್ನೇನು ಕೆಲವೇ ದಿನಗಳಲ್ಲಿ, ಇನ್ನು ಮೂರು ಮೂರುವರೆ ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಘೋಷಣೆ ಆಗುತ್ತೆ. ಆ ನಾಗೇಶ್ ಅವ್ರನ್ನ ಈಗ ಎರಡನೇ ಬಾರಿ ಸದಸ್ಯರಾಗಿ ನೋಡ್ಬೋದಾ?
ಅದು ಈಗ ಈಗ ನಾಯಕರು, ಈಗ ರಮೇಶ್ ಭಟ್ರೆ ಬ್ಲಾಕ್ congress ಅಧ್ಯಕ್ಷ ಆಗಿದ್ದಾರೆ. ಈಗ ನಮ್ಮ ನಾಯಕರಾದ ಜಗಣ್ಣ, ವೆಂಕಟೇಶಣ್ಣ, ಆ ವೆಂಕಟೇಶಣ್ಣ ಎಲ್ಲ ಇದ್ದಾರೆ. ಹಾಗಾಗಿ ಮತ್ತು ಕಾರ್ಯಕರ್ತರು ಎಲ್ಲ ಇದ್ದಾರೆ. ಅವರೆಲ್ಲ ಅಭಿಪ್ರಾಯ ನೀನೇ ನಿಲ್ಲಬೇಕಂದ್ರೆ ಅವ್ರು ಹೇಳಿದ್ರೆ ನಾನು ಅಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಹಾಗಾಗಿ ಅವ್ರ ಅಭಿಪ್ರಾಯದ ಮೇಲೆ ಇದೆ ಹೊರತು ನಂದೇ ನಾನೇ ನಿಂತೇ ಬಿಡ್ತೀನಿ ಆ ರೀತಿ ಮನೋಭಾವನೆ ಏನಿಲ್ಲ.
ಓಕೆ. ಅಂದ್ರೆ ನಾನು ನೇರವಾಗಿ ಕೇಳ್ತೀನಿ, ವೈಯಕ್ತಿಕವಾಗಿ ನಾಗೇಶ್ ಅವರಿಗೆ ನಿಲ್ಲುವ ಆಸಕ್ತಿ ಇದೆಯಾ ಇಲ್ವಾ?
ಖಂಡಿತ ಇದೆ, ಖಂಡಿತ ಇದೆ ಆಸಕ್ತಿ.
ಓಕೆ ಓಕೆ ಇನ್ನೊಮ್ಮೆ ಹಂಗಾರೆ ನಿಮ್ಮನ್ನ ಕೂತುಗೋಡು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ನೋಡ್ಬೋದು ಹಾಗಾದ್ರೆ.
ಅಲ್ಲ, ಅವ್ರು ಖಂಡಿತ ನಂಗೆ ಅವಕಾಶ ಕೊಟ್ಟರೆ ಖಂಡಿತ ನೋಡ್ಬೋದು.
ಓಕೆ, ಅದರ ಜೊತೆಯಲ್ಲಿ ಈಗ ನೀವು ಮಾತಾಡ್ತಾ ಹೇಳಿದ್ರಿ ರಮೇಶ್ ಭಟ್ರು ಅವರೀಗ ಬ್ಲಾಕ್ congress ಅಧ್ಯಕ್ಷ ಆಗಿರುವಂಥದ್ದು.
ಹೌದು
ಏನು ನಿಮ್ಮ ಮನೆಯಿಂದ ಏನೊಂದು ನೂರು ಮೀಟರ್ ದೂರದಲ್ಲೇ ಅವ್ರ ಮನೆ ಇರುವಂಥದ್ದು, ಏನು ಭಾರಿ ಹತ್ರದಲ್ಲೇ ಇರುವಂಥದ್ದು.
ಹೌದು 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 ಹೌದು.
ಅವ್ರೀಗ ಪಕ್ಷ ಸಂಘಟನೆಗೆ ಎಷ್ಟು ಅನುಕೂಲ ಆಗ್ತದೆ?
ಅವ್ರದ್ದು ಈ ವರ್ಚಸ್ಸು ಇಲ್ಲಿ ತುಂಬ ಇದೆ, ಅದಿಲ್ಲ ಅಂತ ಅನ್ನಂಗಿಲ್ಲ, ಅದು ತಳ್ಳಿ ಹಾಕಂಗಿಲ್ಲ. ಅವ್ರದ್ದೇ ಆಗಿರ್ತಕ್ಕಂಥ ರಮೇಶ್ ಭಟ್ರದ್ದೇ ಆಗಿರ್ತಕ್ಕಂಥ ವರ್ಚಸ್ಸು ಇಲ್ಲಿ ಇದೆ ಖಂಡಿತ. ಈಗ ಅಧ್ಯಕ್ಷರಾಗಿದ್ದರಿಂದ ಖಂಡಿತ ಆ ವರ್ಚಸ್ಸು ಇನ್ನೂ ಇಮ್ಮಡಿಯಾಗಿದೆ.
ಹ್ಮ್
ಇಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ಚುನಾವಣೆ ನಡೆದರೂ ಕನಿಷ್ಠ ಒಂದು ಐನೂರಕ್ಕಿಂತ ಹೆಚ್ಚು ಓಟು ಲೀಡ್ ಬರುತ್ತೆ ಈ ವಿಧಾನಸಭೆಗೆ.
ಹ್ಮ್ ಕರೆಕ್ಟ್.
ಆ ರೀತಿ ಒಂದು ವರ್ಚಸ್ಸಿದೆ.
ಓಕೆ, ಈಗ ಆ ಮುಂದಿನ ದಿನಗಳಲ್ಲಿ ಅವರು ನೀವೆಲ್ಲ ಒಟ್ಟಾಗಿ ಸೇರಿ ಮತ್ತೊಮ್ಮೆ ಕೂತುಗೋಡು ಗ್ರಾಮ ಪಂಚಾಯತಿನ congress ತೆಕ್ಕೆಗೆ ತರಲು, ಈಗ ಹಿಂದಿನ ಎರಡ್ ಸಾವಿರದ ಇಪ್ಪತ್ತರ ಗ್ರಾಮ ಪಂಚಾಯತ್ ಚುನಾವಣೆ ನೆಕ್ ಟು ನೆಕ್ ಫೈಟ್ ಆಗಿತ್ತು, ಅಲ್ಲಿ ನಾಲ್ಕು ಮೂರು ಆಗಿತ್ತು, ಬಿಜೆಪಿ ನಾಲ್ಕನ್ನು ಪಡೆದ್ರೆ congress ಮೂರು ಸ್ಥಾನವನ್ನು ಪಡೆದಿತ್ತು.
ಹೌದೌದು,
ನಂತರ ರಾಜಕೀಯ ಬದಲ ಬೆಳವಣಿಗೆ ಬೇರೆ. ಈಗ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಕೂತುಗೋಡು ಗ್ರಾಮ ಪಂಚಾಯತಿನ congress ಬೆಂಬಲಿತರಾಗಿ ಬೋರ್ಡ್ ತರಲು ಸಾಧ್ಯ ಇದೆಯಾ?
ಖಂಡಿತ. ಏಳಕ್ಕೆ ಏಳು ಸಮೇತ ಏಳು ಸೀಟ್ ಇದೆ, ಏಳಕ್ಕೆ ಏಳು ಸಮೇತ ನಾವೆಲ್ಲ ಕಾಂಗ್ರೆಸ್ನವ್ರು ಒಟ್ಟಾಗಿ ಹೊರಟ್ರೆ ಖಂಡಿತವಾಗ್ಲೂ congress ಗೆಲ್ಲುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ.
ಹ್ಮ್
ಕಾಂಗ್ರೆಸ್ಸಿನ ಭದ್ರಕೋಟೆ ಇದು ಹಿಂದಿನಿಂದ.
ಹ್ಮ್
ಕಾಂಗ್ರೆಸ್ನವರೇ ಸಹಕಾರ ಮಾಡಿದ್ರಿಂದ ನಾನು ಗೆದ್ದಿದ್ದೀನಿ ಹೊರತು ಇಲ್ಲದೆ ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಗೆಲ್ತಿರ್ಲಿಲ್ಲ.
ಓಕೆ, ನಿಮ್ಮ ಗೆಲುವಿನಲ್ಲಿ ಅವ್ರ ಪಾತ್ರನೂ ಇದೆ.
ಅವ್ರ ಪಾತ್ರನೂ ಇದೆ.
ಓಕೆ, ಪ್ರಮುಖವಾಗಿ ನಾಗೇಶ್ವರ, ರಾಜಕೀಯವಾಗಿ ವೈಯಕ್ತಿಕವಾಗಿ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಅಲ್ಲ, ನಂದು ಏನೋ ಭಾಳ ನಿರೀಕ್ಷೆ ಏನಿಲ್ಲ, ನಂದು ಆ ರೀತಿ ಏನು ನಿರೀಕ್ಷೆ ಇಲ್ಲ. ಏನು ನಮಗೂ ಒಂದು ಟೈಮ್ ಏನು ಟೈಮ್ ಪಾಸ್ ಆಗಬೇಕು. ಈಗ ನಮ್ಮ ಮನೆಯಳು ಪಂಚಾಯಿತಿ ವರ್ಕರು, ಅವಳು ಕಾರ್ಯದರ್ಶಿಯಾಗಿ ಹೋಗ್ತಾಳೆ. ನನ್ನ ಮಗ ಎಮ್ ಬಿ ಎ ಮಾಡಿ ಒಂದು ಕಂಪ್ನಿ ಕೆಲಸ ಮಾಡ್ತಿದ್ದಾನೆ. ನಾನು ತೋಟದ ಕಡೆಗೆ ಹೋ ಜಮೀನಲ್ಲೇ ತೋಟದ ಕಡೆಗೆ ಹೋಗಿ ಬರ್ತಾ ಇರ್ತೀನಿ. ಇದೊಂದು ಟೈಮ್ ಪಾಸ್ ರಾಜಕಾರಣ, ಏನು ಜನರ ಸೇವೆ ಮಾಡ್ದಂಗೂ ಆಗ್ತದೆ, ನನಗೂ ಟೈಮ್ ಪಾಸ್ ಆದಂಗೆ ಆಗ್ತದೆ. ಹಾಗಾಗಿ ಜನರ ಸೇವೆ ಮಾಡ್ಕೋ ಮಾಡೋಕ್ಕೋಸ್ಕರ ಬಿಟ್ಟರೆ ಮತ್ತು ಇದರಲ್ಲಿ ನಂದು ವೈಯಕ್ತಿಕ ಏನೂ ಇಲ್ಲ. ಅವಕಾಶ ಕೊಟ್ಟರೆ ಮಾಡ್ತೀನಿ, ಕೊಡದೇ ಇದ್ದರೆ ಹಾಯಾಗಿ ಅವ್ರ ಜೊತೆಲಿ ಸಂಘಟನೆ ಮಾಡ್ಕೊಂಡು ಸುಮ್ಮನೆ ಇರ್ತೀನಿ.
ಓಕೆ ನಾಗೇಶ್ವರ, ಕೊನೆಯದಾಗಿ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ, ಸದಸ್ಯರಾಗಿ, ಹಾಗೆ congress ಪಕ್ಷದ ಮುಖಂಡ ಪ್ರಸ್ತುತ ಇರುವ ಇವೆಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಅಲ್ಲ, ಕೊನೆಯದಾಗಿ ಅಂದರೆ ಈಗ ಶಾಸಕರು ಸ್ವಲ್ಪ ಹೆಚ್ಚಿನ ಅನುದಾನ ಕೊಟ್ಟರೆ ನನಗೆ ಆ ಸಮುದಾಯ ಭವನ ಸಾರ್ವಜನಿಕರಿಗೋಸ್ಕರ ಅತ್ಯಂತ ಯಶಸ್ವಿಯಾಗಿ ಆ ಸಮುದಾಯ ಭವನ ಮುಗಿಸ್ಬೇಕನ್ನೋದೇ ನನ್ನ ಆಸೆ ಕೊನೆಯದಾಗಿ.
ಓಕೆ,
ಅಷ್ಟೇ ಬಿಟ್ಟರೆ ಮತ್ತಿನ್ನೇನಿಲ್ಲ.
ಆದರೆ ಸಾರ್ವಜನಿಕರು ಎಲ್ಲ ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ತುಂಬ ಪಕ್ಷ ಭೇದ ಭಾವ ಮರೆತು ಎಲ್ಲ ಸಹ ಗ್ರಾಮಸ್ಥರು ಸಮೇತ ನನಗೆ ಆದಷ್ಟು ಸಹಕಾರ ಅಂದರೆ ಭಾಳಷ್ಟು ಸಹಕಾರ ಕೊಟ್ಟಿದ್ದಾರೆ.
ಹ್ಮ್.
ಅವರೆಲ್ಲ ಗ್ರಾಮಸ್ಥರಿಗೂ ಎಲ್ಲ ಮತದಾರರಿಗೂ ಸಹ ನಾನು ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಕ್ಕೆ ಅವರಿಗೆ ಕೃತಜ್ಞತಾಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ ಸರ್ ಈ ಸಂದರ್ಭದಲ್ಲಿ.
ಓಕೆ ನಾಗೇಶ್ವರ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಗ್ರಾಮ ಪಂಚಾಯತಿ ಸದಸ್ಯರಾದ ವಿಚಾರ, ಉಪಾಧ್ಯಕ್ಷರಾದ ವಿಚಾರ, ನಂತರ ಅಧ್ಯಕ್ಷರಾದ ವಿಚಾರ, ಅಧ್ಯಕ್ಷರಾಗಿ ಯಾವ ರೀತಿಯ ಸಂಘಟನೆ ಮಾಡ್ತಾ ಇದ್ದೀರಾ, ಹಾಗೆ ಬಿಜೆಪಿ ಪಕ್ಷವನ್ನು ಬಿಟ್ಟು ಬರಲು ಏನು ಕಾರಣ, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಚುನಾವಣೆ ಸ್ಪರ್ಧೆ ಮಾಡ್ತೀರಾ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಸಹ.
ಆ, ನೋಡಿದ್ರಲ್ಲ ವೀಕ್ಷಕರೇ, ಇದು sringeri ತಾಲೂಕಿನ ಕೂತುಗೋಡು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರುವಂತಹ ನಾಗೇಶ್ ಅವರ ಜೊತೆಗಿರೋ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.